ಕುಡಚಿ ಸಮೀಪದ ಮೊರಬ ಗ್ರಾಮದಲ್ಲಿ ರಸ್ತೆಯ ವಿಚಾರವಾಗಿ ಎರಡು ಕುಟುಂಬಗಳ ನಡುವೆ ಗಲಾಟೆ ನಡೆದು ರಸ್ತೆಯಲ್ಲಿಯೇ ಸಾರ್ವಜನಿಕ ಗಣಪ ನಿಂತ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಮೊರಬ ಗ್ರಾಮದ ಹಾರುಗೇರಿ ಹಾಗೂ ವಗ್ಗೆ ಕುಟುಂಬದ ನಡುವೆ ಇರುವ ರಸ್ತೆಯ ವಿಚಾರವಾಗಿ ಎರಡು ಕುಟುಂಬಗಳ ಮಧ್ಯೆ ನಡೆದ ಗಲಾಟೆಯಿಂದ ನಡು ರಸ್ತೆಯಲ್ಲಿಯೇ ಕಲ್ಲು ಮುಳ್ಳು ಹಾಕಿ ರಸ್ತೆ ಬಂದ್ ಮಾಡಿದ ಹಾರುಗೇರಿ ಕುಟುಂಬಸ್ಥರು ರಸ್ತೆಯ ವಿಚಾರವಾಗಿ ಜಗಳ ಮಾಡಿಕೊಂಡಿದ್ದಾರೆ. ಯಾವುದೇ ವಾಹನಗಳು ಹೋಗದಂತೆ ರಸ್ತೆ ಬಂದ್ ಮಾಡಲಾಗಿತ್ತು. ಗಣಪತಿಯೂ ಸಹ ದಾರಿ ಮಧ್ಯೆಯೇ ಕುಳಿತುಕೊಳ್ಳುವಂತಾಗಿತ್ತು. ಸ್ಥಳಕ್ಕೆ ಕುಡಚಿ ಪೊಲೀಸರು ಭೇಟಿ ನೀಡಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು.
ಸರ್ ಏನ್ ಮಾಡ್ರಿ ಸರ್? ಈಗ ಒಂದ್ ತಿಂಗಳ ನಾವು ಅರ್ಜಿ ಕೊಡೋಣ, ಈಗ ಏನೇ ಹೇಳ್ತಾರ ಸರ್ ಅವ್ರ. ಸರ್ ಮಾಡುದಿಲ್ರಿ ಸರ್. ಮೊನ್ನೆ ಎರಡು ಹುಡುಗರು ಬಂದ್ರ ಬಡಿಯಾಕ ಓಡಿ ಬಂದ್ರ ಸರ್.
ಸಾಹೇಬ್ರ, ಅವ್ರ ಏನಂತಾರ ಹೇಳ್ರಿ. ಹುಡುಗರು ಬಂದು ನಿಮ್ಮ ಅವ್ವನ ಬೈಸಿಟ್ಟಾಳ ಇಲ್ಲಿ ಬರಾಕ. ಅಲ್ಲಿದು ಬಂದಂದ್ರ ಇಲ್ಲಿದು ಬಂದ್, ಇಲ್ಲಿದು ಬಂದ್ ಮಾಡಿಬಿಡ್ರಿ ಸರ್.
ಕಲ್ಲು ಉಗ್ದಾರ ಸರ್, ಎರಡು ಮಂದಿ ಕಲ್ಲು ಉಗ್ದಾರ ಸರ್, ಕಲ್ಲು ಉಗ್ದಾರ.
ವಾದ ಬಳಕ ಇಲ್ಲಿದು ಬಂದ್ ಕೊರಿ ಉಗ್ದ್ ಬಿಡ್ರಿ
ಸರ್.
ಸರ್. ಸರ್ ವಾದ ಬಳಕ ಬಂದ್ ಮಾಡಿಬಿಡ್ರಿ.
ಅದ ಸರ್.
ಮುಂದ್ ನಿಂತ್ ಮಾಡಂಗಿಲ್ಲ ಅವ್ರ.
ಸರ್, ಮತ್ತೆ ಏನ್ ಮಾಡೋದು ಸರ್? ನಾವ್ ಹಿಂಗ್ ಮಾಡತ್ತಾರ ಮತ್ತೆ ಸರ್.
ಇಲ್ಲ, ಸಾಹೇಬ್ರ ಬಂದ್ರ
ಕಿಮ್ಮತ್ತಿಲ್ಲ ಅವ್ರಿಗೆ, ಕಿಮ್ಮತ್ತಿಲ್ಲ.
ಏ, ನಿಮ್ದು ಹೆಂಗೈತೆ ಹಂಗ ಗೊತ್ತು.
ಕಿಮ್ಮತ್ತಿಲ್ಲ ಅವ್ರಿಗೆ. ಸಿಮ್ಮ ಸರ್ ಬಂದ್ರು ಮತ್ತೆ ಇಲ್ಲ, ಅವ್ರಿಗೆ ಪಾಪ ಅವ್ರ ಕಿಮ್ಮತ್ ಕೊಡ್ಬಾರ ಅಂದ್ರ ಮತ್ತ ನಾವು ಎರಡ್ ಸಲ ಕೊಟ್ಟಿವಿ ಅವ್ರಿಗೆ ಸರ್, ಪಾಪ ಬರತಾರ ಮಾಡ್ತಾರ.
ಇಲ್ರಿ, ಎಷ್ಟು ಸಲ ಅವ್ರು ಪಾಪ ಅವ್ರ ಏನ ಪೂರ ಸಿಟ್ಟು ಸಿಟ್ಟಿಗೆ ಬಂದ್ರ ಅವ್ರು ಸರ್.
ಇವ್ ಹುಡುಗರನ್ ಬಿಟ್ಟು ಬರಾಕ್ ಹೋಗಿ ನಿಲ್ಬೇಕ್ರಿ. ಅವ್ ದಿನ ಸಾಲಿ ಬಸ್ ಬರ್ತಿದ್ದು, ಸಾಲಿ ಬಸ್ ಹೋಯ್ತಿದ್ದು ರೀ. ಈಗ ಮನಿಗೆ ಈಗ ಹೆಂಗ್ ಬಿಟ್ಟು ಹೋಗುದ್ರಿ ನಾವ?
ಹೋಗಿ ಹೆಂಗ್ ಬಿಡುದು ಹೇಳ್ರಿ ನಾವ? ಹಾದಿಲ್ಲ, ಏನಿಲ್ರಿ.
ಹಾದಿಲ್ರಿ.
ಈ ಈಗಟ ಸಣ್ಣ ಐತ್ರಿ ಹಳ್ಳ, ಮಳಿ ಇಲ್ಲ ಸಣ್ಣ ಐತಿ. ಅಲ್ಲಿಗೆ ಇಲ್ಲಿಗೆ ಹಳ್ಳ ಬರ್ತಾರ. ಈ ಹಳ್ಳಕ್ಕೂ ಹೋಗಾಕ ಅನುಕೂಲ, ಈ ಹಳ್ಳಕ್ಕೂ ಎಲ್ಲಿ ಹೋಗಿದ್ರಿ ನಾವ್?
ಇನ್ಕ ತಕ ಫುಲ್ ಮಳಿ ಇದ್ದು ರೀ, ಹಾದಿ ಬಂದ್ ಮಾಡಿಬಿಟ್ರು. ಆ ಟೈಮ್ದಾಗೆಲ್ಲ ಹುಡುಗರು ಮನ್ಯಾಗ ಇಟ್ಕೊಂಡ್ ಕೂತೀವ್ರಿ.
ಹೆಂಗ್ ಹೋಗ್ಬೇಕು ಹೇಳ್ರಿ? ರೊಟ್ಟಿ ಬೀಳ್ಬೇಕಾದ್ರೆ ಬೀಸ್ಕೊಂಡ್ ಬರ್ಬೇಕಾದ್ರೆ
ಡೆಲಿವರಿ ಪೇಷಂಟ್ ಇಟ್ಟದವ್ರಿ.
ಡೆಲಿವರಿ ಪೇಷಂಟ್ ಎರಡು ಎರಡು ಇದ್ದು ರೀ.
ಎಲ್ಲಿ ಚಳಿದಾಗ ಗಿರಿಂದಾವ್ರಿ ಇಲ್ಲಿ.
ಎತ್ತಿನ ಬಡ್ಡಿ ತಂದು ಡೆಲಿವರಿ ಮಾಡ್ಸಿದ್ರಿ.
ಇಲ್ರಿ, ಹಿಟ್ಟು ಬೀಸ್ಕೊಂಡ್ ಬರ್ಬೇಕಾದ್ರ ಹಾದಿಲ್ರಿ ನಮಗ.
ತಿನ್ನಾಕ ಹುಡುಗರಿಗೆ ಹಿಟ್ಟು ಇಲ್ದಂಗ್ ಮಾಡಿಟ್ರಿ.
ಈಗ ಸದಾ ಮನ್ಯಾಗ ಒಳದಾಗ ಹಿಟ್ಟಿಲ್ರಿ. ಈಗ ಹಡದ್ ಬಂತಾರ, ಎರಡ್ ಮಂದಿದಾರ್ರಿ.
ಹೋಗ್ಬೇಕಿಲ್ಲ, ರಸ್ತೆ ಐತ್ರಿ ಮುಂದೆ.
ಹ್ಮ್, ಇದ ರಸ್ತೆ ನಮಗ. ಹೆಂಗ ನೀವ ನೋಡ್ರಿಲ್ಲ ಸರ, ಎಲ್ಲಿ ಐತಿ ಹಾದಿ ಐತ್ರಿ ನಮಗ?
ಮೇನ್ ಆಯ್ತು ನಿಮಗೆ ಇದು.
ಹ್ಮ್, ಇದರ ಹಾದಿ ನಮ್ಗ. ಹಾದಿ ಎರಡ್ ತಲಿ ಮುಪ್ಪತ್ರಿ ಇದು ಹಾದಿ.
ಎಷ್ಟು ವರ್ಷ ಆಗಿರ್ಬೇಕ್ರಿ ಅಂದಾಜು ರೀ?
ಅಣ್ದಾರ ನಾವ್ ನೀವು ಆಯ್ಗಳು ಮುಪ್ಪಾದ ಆಯ್ಗಳು ಗೊತ್ತಿಲ್ರಿ. ಮೂರ್ ತಲಿ ನಡ್ತಾನ ಬಂದಂಗ ಐತ್ರಿ ಇದು ಹಾದಿ.